ನಮಸ್ಕಾರ ಸ್ನೇಹಿತರೆ, ಒಬ್ಬ ಪ್ರೇಮಿ ತನ್ನ ಪ್ರಿಯತಮೆಯನ್ನ ಆ ಒಂದು ರೌಡಿಗಳು ಕಟ್ಟಾಕ್ದಾಗ ಆತ ಏನು ಮಾಡ್ತಾನೆ ಅಂತಂದ್ರೆ, ಬೇಜಾರಿಂದ ಆತ ನೋಡ್ರೆ ಒಂದು ಕಳ್ಳರ ಗುಂಪಿನಲ್ಲಿ ಆಕೆಯ ಪ್ರಿಯತಮೆಯನ್ನ ಅಪಹರಿಸಿ ಕಾಲು ಕೈನೆಲ್ಲ ಕಟ್ಟಾಕಿ ಕೂಡಾಕಿರ್ತಾರೆ. ಹಾಗಾಗಿ ಆತ ಏನ್ ಮಾಡ್ತಾನೆ ಅಂತಂದ್ರೆ, ಹುಡ್ಕಕ್ಕೋಸ್ಕರ ಒಂದು ಕುರುಡನ ವೇಷವನ್ನ ಹಾಕಿ ಮತ್ತು ಕೈಯನ್ನ ಒಂದು ಸ್ವಾಧೀನ ಇಲ್ಲದಂತೆ ಮಾಡಿಕೊಂಡು ಆತ ಆ ಪ್ರಿಯನನ್ನ ಹುಡುಕೋದಕ್ಕೋಸ್ಕರ ಆ ಒಂದು ಎಲ್ಲಾ ತರದಲ್ಲೂ ಕೂಡ ಆತ ಹೋಗಿ ಆ ಒಂದು ಪ್ರಿಯತಮಿಯನ್ನ ಕಾಣೋದಕ್ಕೋಸ್ಕರ ಕಳ್ಳರ ಗುಂಪಿಗೆ, ಆ ಒಂದು ರೌಡಿಗಳ ಗುಂಪಿಗೆ ಹೋಗಿ ಆ ಕುರುಡನ್ ತರ ಮತ್ತು ಕೈ ಕಾಲು ಸ್ವಾಧೀನ ಇಲ್ಲದ ತರ ನಟನೆ ಮಾಡಿ ಆ ಒಂದು ಹುಡುಗಿಯನ್ನ ಬಚಾವ್ ಮಾಡಿ ಆತನ ಸ್ನೇಹಿತನನ್ನ ಬಚಾವ್ ಮಾಡೋದಕ್ಕೋಸ್ಕರ "ಓ ಪ್ರಿಯಾ, ಓ ಪ್ರಿಯಾ" ಅಂತ ಆ ಒಂದು ಸಿಟಿಯಲ್ಲಿ ಮತ್ತು ಆ ಒಂದು ಜನ ನಿಬಿಡ ಪ್ರದೇಶದಲ್ಲಿ ಮತ್ತು ಜನ ಇರುವಂತಹ ಪ್ರದೇಶದಲ್ಲಿ ಆತ ಎಲ್ಲಾ ಕಡೆ ಸುತ್ತಾಡಿ ಸುತ್ತಾಡಿ ಆ ಕಡೆ ಬಂದು ಆತನ ಒಂದು ಸ್ನೇಹಿತನನ್ನ ಮತ್ತು ತನ್ನ ಪ್ರಿಯತಮೆಯನ್ನ ಕಾಪಾಡೋದಕ್ಕೋಸ್ಕರ ಆತ ಆ ಒಂದು ಬಿಲ್ಡಿಂಗ್ಗಳನ್ನೆಲ್ಲ ಸುತ್ತಿ ಮತ್ತು ಕಾಡನ್ನೆಲ್ಲ ಸುತ್ತಿ ಎಲ್ಲಾ ಕಡೆ ಸುತ್ತಿ ಸುತ್ತಿ ಆಕೆ ಆಗ ಆ ರೌಡಿಗಳು ಆತನನ್ನ ಡೌಟ್ ಮಾಡಿ ಕನ್ನಡಕವನ್ನ ತೆಗಿಸ್ತಾರೆ. ಆದ್ರೂ ಕೂಡ ಆತ ಕುರುಡನ್ ತರ ಆಕ್ಟ್ ಮಾಡ್ತಾನೆ. ಹಾಗಾಗಿ ಹೆಂಗೋ ಹಂಗ ಹೆಂಗೋ ಮಾಡಿ ಆತ ಏನ್ ಮಾಡ್ತಾನೆ ಅಂತಂದ್ರೆ, ಆ ಪ್ರಿಯತಮೆಯನ್ನ ಮತ್ತು ಸ್ನೇಹಿತನನ್ನ ಆ ಒಂದು ಬಂಧನದಿಂದ ವಿಮುಕ್ತಿಗೊಳಿಸಿ ಆತ ಏನ್ ಮಾಡ್ತಾನೆ ಅಂದ್ರೆ, ಲಾಸ್ಟ್ಗೆ ಕೊನೆಗೂ ಕೂಡ ಆತ ಆ ಬಿಡುಗಡೆಯನ್ನ, ಆಕೆ ಬಿಡುಗಡೆನ ಹೊಂದಿ ಆ ಒಂದು ಪ್ರಿಯತಮ ಹಾಗೂ ಪ್ರಿಯತಮೆ ಇಬ್ರು ಕೂಡ ಜೊತೆಗೂಡಿ ಒಂದಾಗಿ ಬಾಳುವಂತಹ ಒಂದು ದೃಶ್ಯವನ್ನ ನಾನು ಈ ಒಂದು ಪುಟ್ಟ ಅಭಿನಯದ ಮುಖಾಂತರ ಮಾಡುವುದರ ಮುಖಾಂತರ ನಾನು ಇಲ್ಲಿ ವ್ಯಕ್ತಪಡಿಸಿದ್ದೇನೆ. ಹಾಗಾಗಿ ಆ ಮನುಷ್ಯ ಯಾವತ್ತಿದ್ರೂ ಕೂಡ ತನ್ನ ಪ್ರೀತಿಸಿದವಳನ್ನ ಯಾವತ್ತೂ ಕೈ ಬಿಡಬಾರ್ದು ಮತ್ತು ಆತನ ಸ್ನೇಹಿತರನ್ನ ಕೂಡ ಯಾವತ್ತೂ ಕೈ ಬಿಡಬಾರ್ದು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಈ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೇನೆ. ಹಾಗಾಗಿ ಒಂದು ಕಾಡು ಮೇಡು ಮತ್ತು ಜನನಿಬಿಡ ಪ್ರದೇಶದಲ್ಲಿ ಇರ್ತಕ್ಕಂತಹ ಒಂದು ಕುರುಡನ ವೇಷವನ್ನು ಧರಿಸಿ ಮತ್ತು ಕೈ ಕಾಲು ಸ್ವಾಧೀನವಲ್ಲದಂತೆ ನಟನೆ ಮಾಡಿ ಆ ಒಂದು ಪ್ರಿಯತಮೆಯನ್ನ ಒಂದು ರೌಡಿಗಳ ಗುಂಪಿನಿಂದ ಪಾರು ಮಾಡುವಂತಹ ದೃಶ್ಯವನ್ನ ಕಣ್ಣಿಗೆ ಕಟ್ಟುವ ಹಾಗೆ ನಾನು ಇಲ್ಲಿ ವ್ಯಕ್ತಪಡಿಸಿದ್ದೇನೆ. ಹಾಗಾಗಿ ಇದರಲ್ಲಿ ಸಣ್ಣ ಪುಟ್ಟ ಲೋಪದೋಷಗಳು ಬಂದರೂ ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ತಾ, ಹಾಗಾಗಿ ನೋಡಿ, ಯಾವತ್ತೂ ಕೂಡ ತನ್ನ ಇಷ್ಟಪಟ್ಟವಳನ್ನ, ತಾನು ಇಷ್ಟಪಟ್ಟವಳನ್ನ ಮತ್ತು ತಾವು ಯಾರೇ ಇಷ್ಟಪಟ್ಟವ್ರನ್ನು ಕೂಡ ನಾವು ಯಾವತ್ತೂ ಕೂಡ ಲಾಸ್ಟ್ ಅಂದ್ರೂ ಕೂಡ ಕೈ ಬಿಡಬಾರ್ದು. ಹಾಗೆ ಒಂದು ಅಣ್ಣ ತಮ್ಮಂದಿರ ಸಂಬಂಧ ಆಗಲಿ, ಬಂಧು ಬಳಗದ ಸಂಬಂಧ ಆಗಲಿ, ತಂದೆ ತಾಯಿಗಳ ಸಂಬಂಧ ಆಗಲಿ, ಅಕ್ಕ ತಂಗಿಯರ ಸಂಬಂಧ ಆಗಲಿ, ಬಂಧು ಬಾಂಧವರ ಸಂಬಂಧ ಆಗಲಿ, ಯಾವತ್ತೂ ಕೂಡ ಅದು ಶಾಶ್ವತ. ಯಾವತ್ತೂ ಕೂಡ ಅದು ನಿರ್ಲಿಪ್ತತೆಯಿಂದ ಎಲ್ಲ ಒಂದು ಸಂದರ್ಭದಲ್ಲೂ ಕೂಡ ಒಳ್ಳೆಯ ರೀತಿಯನ್ನ ಕಾಪಾಡುವುದಕ್ಕೋಸ್ಕರ ಆ ಒಂದು ದೃಷ್ಟಾಂತವನ್ನ ಹೇಳೋದಕ್ಕೆ ಹೊರಟಿರುವಂತಹ ಈ ಒಂದು ವಿಡಿಯೋ ನನಗೆ ಇಷ್ಟ ಆಗಿದೆ, ತಮಗೂ ಇಷ್ಟ ಆಗಿದ್ರೆ ಬಹಳ ಸಂತೋಷ ಅಂತ ನಾನು ಭಾವಿಸ್ತಾ, ಯಾವತ್ತೂ ಕೂಡ ಒಂದು ಇಷ್ಟಪಟ್ಟವಳನ್ನ ನಡುನೀರ್ಲಿ ಕೈ ಬಿಡ್ತಕ್ಕಂಥದ್ದು ಅದು ಮನುಷ್ಯರ ಒಂದು ಸ್ವಭಾವವಲ್ಲ, ಅದು ಹೇಡಿಯ ಸ್ವಭಾವ ಅಂತ ಹೇಳ್ತಾ, ತನ್ನ ಪ್ರಿಯತಮಿಯನ್ನ ಕೂಡ "ಏ ಪ್ರಿಯಾ, ಓ ಪ್ರಿಯಾ, ನಾನು ಬಂದಿದ್ದೀನಿ, ತಾನು ಏನು ಭಯ ಪಡಬೇಡ ಅಂತಕ್ಕಂಥ ಒಂದು ದೃಷ್ಟಾಂತವನ್ನು ಇಲ್ಲಿ ಹೇಳೋದಕ್ಕೆ ಹೀರೋ ಹೊರಟಿದ್ದಾನೆ. ಹಾಗಾಗಿ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.